Shanti Nagar ದ ಕೆಎಚ್ ರಸ್ತೆ ಬಳಿಯೊಂದು ಹೋಟೆಲ್ ಸಿಲಿಕಾನ್ ಸಿಟಿ ಜನರನ್ನ ತನ್ನತ್ತ ಕೈ ಬೀಸಿ ಕರೀತಾ ಇದೆ. ಕೆಎಚ್ ರಸ್ತೆಯಲ್ಲಿರುವ Sri Vishnu Park veg restaurant ಗ್ರಾಹಕರನ್ನ ತನ್ನತ್ತ ಆಕರ್ಷಿಸ್ತಾ ಇದ್ದು, ಬೆಂಗಳೂರಿಗರ ನೆಚ್ಚಿನ ಹೋಟೆಲ್ ಎನ್ನಿಸಿಕೊಂಡಿದೆ. ಇದು ಗ್ರಾಹಕ ಸ್ನೇಹಿಯಾಗಿದ್ದು, ಅತಿ ಕಡಿಮೆ ಬೆಲೆಯಲ್ಲಿ ಗುಣಮಟ್ಟದ ಮತ್ತು ರುಚಿಕರ ತಿನಿಸುಗಳು ಇಲ್ಲಿ ಲಭ್ಯವಿದೆ. ಶುಚಿ ರುಚಿಯೊಂದಿಗೆ ವಿಶಾಲವಾದ ಹೊರಾಂಗಣ ಕೂಡ ಇದ್ದು, ಹೋಟೆಲ್ ಮುಂಭಾಗದಲ್ಲಿಯೇ ವಾಹನಗಳ ಪಾರ್ಕಿಂಗು ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇಡ್ಲಿ, ವಡಾ, ಚೌಚೌ ಬಾತ್, ವೆರೈಟಿ ದೋಸಾ ಐಟಂಗಳು, ಸೌತ್ ಇಂಡಿಯನ್ ತಿಂಡಿಯಾದಂತಹ ಖಾರಾಬಾತ್, ಕೇಸರಿ ಬಾತ್, ಚೌಚೌ ಬಾತ್, ದೋಸೆ ಸೇರಿ ಹಲವು ತಿಂಡಿಗಳು ಗ್ರಾಹಕರನ್ನ ಆಕರ್ಷಿಸ್ತಾ ಇದ್ದು, ರಾತ್ರಿ ಹನ್ನೊಂದು ಗಂಟೆಯವರೆಗೂ ಹೋಟೆಲ್ ಸೇವೆ ಲಭ್ಯವಿದೆ. ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭವಾಗುವ ಈ ಹೋಟೆಲ್ ರಾತ್ರಿ ಹನ್ನೊಂದು ಗಂಟೆಯವರೆಗೂ ಗ್ರಾಹಕರ ಸೇವೆಗೆ ಅಣಿಯಾಗಿರುತ್ತೆ. ದಕ್ಷಿಣ ಭಾರತ, ಉತ್ತರ ಭಾರತೀಯ ಮತ್ತು ಚೈನೀಸ್ ಪಾಕ ಪದ್ಧತಿಯಲ್ಲಿ ಪರಿಣಿತಿ ಹೊಂದಿರುವ ಹೋಟೆಲ್ ಇದಾಗಿದ್ದು, ನೂಡಲ್ಸ್, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ ಮತ್ತು ನಾರ್ತ್ ಇಂಡಿಯನ್ ಮೀಲ್ಸ್ ಸವಿಯೋಕೆ ದೂರದ ಊರುಗಳಿಂದ ಇಲ್ಲಿಗೆ ಭೇಟಿ ನೀಡ್ತಾರೆ. ಈ ಹೋಟೆಲ್ನ ಆಹಾರದಿಂದ ಯಾರೂ ನಿರಾಶೆಗೊಳ್ಳೋದಿಲ್ಲ, ಏಕೆಂದ್ರೆ ಇಲ್ಲಿ ಗರಿಗರಿ ಮತ್ತು ರುಚಿಕರವಾದ ರೋಟಿಗಳು ದೊರೆಯುತ್ತವೆ. ರೋಟಿ ಜೊತೆಗೆ ನೀಡುವ ಕಡಾಯಿ ಅಂತೂ ಬಹಳ ಸೂಪರ್ ಆಗಿರುತ್ತೆ. ಇಲ್ಲಿರುವ ಆಹಾರ ಟೇಸ್ಟಿ ಮತ್ತು ತಾಜಾ ಲಭ್ಯವಿರುವ ಅತ್ಯುತ್ತಮ ಪದಾರ್ಥಗಳೊಂದಿಗೆ ಬೇಯಿಸಲಾಗುತ್ತೆ. ರುಚಿಕರವಾದ ಬೆಳಗಿನ ತಿಂಡಿಯ ಜೊತೆಗೆ ದಕ್ಷಿಣ ಕನ್ನಡದ ಸಾಂಪ್ರದಾಯಿಕ ತಿನಿಸಿಗೆ ಇಲ್ಲಿ ವಿಶೇಷ ಆದ್ಯತೆಯನ್ನು ಕೊಡಲಾಗಿದ್ದು, ಮಂಗಳೂರು ಬನ್ಸ್, ಕೋಳಿ ಬಜ್ಜಿ ತಯಾರಿಸ್ತಾರೆ. ಕೇವಲ ಸೌತ್ ಇಂಡಿಯನ್ ಮಾತ್ರವಲ್ಲ, ಗೋಬಿ, ನೂಡಲ್ಸ್, ರೋಟಿ, ಕರಿ, ಚಾಟ್ಸ್, ಜ್ಯೂಸ್ ಹೀಗೆ ಎಲ್ಲಾ ಶೈಲಿಯ ತಿನಿಸುಗಳು ಇಲ್ಲಿ ಸಿಗುತ್ತೆ ಅಂತಾರೆ ಹೋಟೆಲ್ ಮಾಲೀಕರು.
ನಾವು ಇಪ್ಪತ್ತೆಂಟು ವರ್ಷದಿಂದ ಹೋಟೆಲ್ ಇಂಡಸ್ಟ್ರಿಯಲ್ಲಿದ್ದೀವಿ. ಈ ಹೋಟೆಲ್ ಸ್ಟಾರ್ಟ್ ಮಾಡಿ ಈ ಮಾರ್ಚ್ ಈ ತಿಂಗಳಿಗೆ ಒಂದು ವರ್ಷ ಆಯಿತು. ನಮ್ಮದು ಟೋಟಲಿ ಹದಿಮೂರು ಬ್ರ್ಯಾಂಚ್ ಇದೆ bengaluru ಲ್ಲಿ. ಇದು Shanti Nagar ನಾವೇ ಇದು ಮಾಡ್ತಾಯಿದ್ವಿ. ಇಲ್ಲಿ ಹೋಟೆಲ್ ಚೆನ್ನಾಗಿ ನಡೀತಾ ಇದೆ. ಪಾರ್ಟಿ ಹಾಲ್ ಇದೆ. ಪಾರ್ಟಿ ಹಾಲ್ ದೊಡ್ಡದಿದೆ. ಐದು ಐದು ಸಾವಿರ ಸ್ಕ್ವೇರ್ ಫೀಟಲ್ಲಿ ನಮ್ಮದು ಪಾರ್ಟಿ ಹಾಲ್ ಇದೆ. ಆರುನೂರು ಜನರ ತನಕ ಮಾಡ್ಬೋದು ಇದು. ಇದಕ್ಕೆ ಲಿಫ್ಟ್ ವ್ಯವಸ್ಥೆ ಎಲ್ಲ ಇದೆ. ಇಪ್ಪತ್ತು ಕಾರ್ ತನಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮತ್ತು ಶುಚಿ ರುಚಿಯಾದಂಥ ಫುಡ್ ಕೊಡ್ತಾ ಇದ್ದೀವಿ. ಒಂದು ವರ್ಷದಲ್ಲಿ ಒಂದು ಹಂತಕ್ಕೆ
ಯಾ ಅಂದರೆ ಅವ್ರು ಹೇಗೆ ಬೇಕೋ ಹಾಗೆ ಆರ್ಡರ್ ಮಾಡ್ಕೊಳ್ಬೋದು ಫುಡ್ಡನ್ನು.
ಹಾಂ, ಫುಡ್ ಮಾಡ್ಬೋದು madam, no problem madam.
South
South, north ಯಾವ ಟೈಪ್ ಬೇಕೋ ಆ ಥರ ನಾವು ಇದು ಮಾಡ್ತೀವಿ.
ಹ್ಞೂ ಪ್ಲಸ್ ಆ್ಯಡ್ ಆನ್ ಜ್ಯೂಸ್ ಅದೆಲ್ಲ ಬೇಕಂತ ಹೇಳಿದರೆ ನೀವು ಎಷ್ಟು ದಿನ ಮುಂಚೆ ಇನ್ಫಾರ್ಮ್ ಮಾಡಬೇಕು.
ಯಾ ಯಾವುದು ಸ್ವೀಟ್ ಇರ್ಬೋದು, ಜ್ಯೂಸ್ ಇರ್ಬೋದು. ಹದಿನೈದರಿಂದ ಇಪ್ಪತ್ತು ದಿನ ಮುಂಚೆ ಇದು ಮಾಡಬೇಕು. ಬುಕ್ ಆದಿದ್ದರೆ ಇರಲ್ಲ, ಬುಕ್ ಆಗಿಲ್ಲ ಅಂದರೆ ಬುಕ್ ಮಾಡಿ ಮಾಡ್ಕೊತೀವಿ.
ಹಾಂ, ಓಕೆ.
ಹಾಂ
ಇನ್ನು ಈಗ ಹೋಟೆಲ್ ಅಂತ ಹೇಳಿ ಬರೋದಾದರೆ ಗ್ರಾಹಕರು ಹೆಚ್ಚಾಗಿ ನೋಡೋದು ಕ್ವಾಲಿಟಿ, ಕ್ವಾಂಟಿಟಿ, ಪ್ರೈಸಿಂಗು.
ಹಾಂ ಹಾಂ ಅದೆಲ್ಲ ಭಾಳ ಇದಿತ್ತು ನಮ್ಮದು.
ಅದೆಲ್ಲ ನಿಮ್ಮ ಹೋಟೆಲಲ್ಲಿ ಯಾವ ರೀತಿ ಕೊಡ್ತೀರಿ?
ಕ್ವಾಲಿಟಿ ಕ್ವಾಂಟಿಟಿ ಇರ್ಬೋದು, ಪ್ರೈಸ್ ಇರ್ಬೋದು. ನಮ್ಮದು ಈ ಸರೌಂಡಿಂಗಲ್ಲಿ ನಮ್ಮ ಪ್ರೈಸ್ ಅಷ್ಟು ಕಮ್ಮಿ ಇದೆ, ಅಷ್ಟು ಕಮ್ಮಿಯಲ್ಲಿ ಕೊಡ್ತಾಯಿದ್ದೀವಿ ನಾವು.
ಹ್ಞೂ ಹ್ಞೂ
ಸಿಲಿಂಡರ್ ರೇಟ್ ಇರ್ಬೋದು, ಹಾಲು ರೇಟ್ ಇರ್ಬೋದು, ರೇಷನ್ ಎಲ್ಲ ವಿಪರೀತ ಜಾಸ್ತಿ ಆಗಿದೆ ಈಗ.
ಹೌದು.
ಆದ್ರೂ ನಾವು ಪ್ರೈಸ್ ಜಂಪ್ ಮಾಡಿಲ್ಲ, ಅದೇ ಪ್ರೈಸಲ್ಲಿ ಇದು ಮೂವ್ ಮಾಡ್ತಾ ಇದ್ದೀವಿ.
ಓಕೆ. ಇನ್ನು ನಿಮ್ಮ ಫೇವ್ರೆಟ್ ಇಲ್ಲಿ ಯಾವುದು ಡಿಶ್ ಮೂವಿಂಗ್?
ಇದು ಸೌತು ನಮ್ಮದು ಇಲ್ಲಿ ಫೇಮಸ್ ಇದೆ, ನಾರ್ತು ಚೈನೀಸು ಎಲ್ಲ ಫಾಶ್ ಆಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ. ಓಕೆ.
ಒಳ್ಳೊಳ್ಳೆ ಕುಕ್ ಇಟ್ಟಿದ್ದೀವಿ ನಾವು.
ಓಕೆ, ಎಷ್ಟು ಜನ ಇದ್ದಾರೆ ಸರ್ ವರ್ಕರ್ಸ್?
ವರ್ಕರ್ಸು ಐವತ್ನಾಲ್ಕು ಜನ ಇದ್ದಾರೆ, ಫಿಫ್ಟಿ ಫೋರ್.
ಓಕೆ, ಹೇಗೆ ನೀವು ಈ ಹೋಟೆಲ್ ಇಂಡಸ್ಟ್ರಿ ಚೂಸ್ ಮಾಡಿದ್ದು?
ನಾವು ಇಪ್ಪತ್ತೆಂಟು ವರ್ಷದ ಹಿಂದೆ ನಮ್ಮ ಬ್ರದರೆಲ್ಲ ಇದೇ ಬ ಇದರಲ್ಲಿ ಇದ್ದೀವಿ ನಾವು.
ಹ್ಞೂ
ಬ್ರದರ್ಸ್ ಇದ್ದೀವಿ ಐದು ಜನ, ಮತ್ತು ಪಾರ್ಟ್ನರ್ಸ್ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಹದಿಮೂರು ಬ್ರಾಂಚ್ ಬೇರೆ ಬೇರೆ ಪಾರ್ಟ್ನರ್ಸ್ ಇದ್ದಾರೆ ರಿಲೇಷನ್ ಸರ್ಕಲಲ್ಲಿ.
ಹ್ಞೂ ಹ್ಞೂ
ಆ ಇದರಲ್ಲಿ ನಾವು ಹೋಟ್ಲು ಹಿಂದಿಂದ ನಮ್ಮ ಉಡುಪಿ ಸೌತ್ ಕೆನರಲ್ಲ ಹೋಟೆಲ್ ಇದೆ ಅಲ್ವಾ, ಆದ್ದರಿಂದ ಆ ಒಂದು ಇದರಲ್ಲಿ ಲಿಂಕಲ್ಲಿ ನಾವು ಬಂದಿದ್ದೀವಿ.
ಹ್ಞೂ ಹ್ಞೂ. ಓಕೆ, ನಿಮ್ಮದು ಫೇವ್ರೆಟ್ ಡಿಶ್ ಯಾವುದು?
ನಮ್ಮ ಫೇವ್ರೇಟ್ ಸೌತೆ, ಕುಂದಾಪುರ ಆದ್ದರಿಂದ ಸೌತೆ,
ಹ್ಞೂ, ಅದೇ ಅದರಲ್ಲಿ ಯಾವುದು? ಹಾಂ
neerdosa.
neerdosa, ಅಕ್ಕಿ ರೊಟ್ಟಿ ಇದೆಲ್ಲ ನಮ್ಮಿದು.
ಹಾಂ. ಓಕೆ, ಇನ್ನು ಗ್ರಾಹಕರಿಗೆ, ಇಲ್ಲಿಗೆ ಬರುವಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ ಬನ್ನಿ, ಶುಚಿ ರುಚಿ ಕ್ಲೀನಿಂಗ್ ಇರ್ಬೋದು, ಯಾವುದ್ರಲ್ಲೂ ನಾವು ರಾಜಿ ಆಗೋದಿಲ್ಲ.
ಹ್ಞೂ ಹ್ಞೂ
ಎಲ್ಲ ಇದರಲ್ಲೂ ಶುಚಿ ರುಚಿಯಾಗಿ ಗ್ರಾಹಕರಿಗೆ ಅವರಿಗೆ ಯಾವ ಮಟ್ಟದಲ್ಲಿ ಬೇಕು ಅದನ್ನು ನಾವು ತಿಳ್ಕೊಂಡು ನಾವೇ ಇಲ್ಲಿ ಇರ್ತೀವಿ.
ಹ್ಞೂ
ಆ್ಯಕ್ಚುಲಿ ಗ್ರಾಹಕರ ಜೊತೆಗೆ ನಾವು ಇರ್ತೀವಿ ಇಲ್ಲಿ.
ಹ್ಞೂ.
ನಾವೇನು ಆ ಥರ
ಹೋಟೆಲ್ ಸುತ್ತಮುತ್ತ ಏನಾದರೂ ಇದೆಯಾ ಸರ್ ಶಾಪಿಂಗ್ ಕಾಂಪ್ಲೆಕ್ಸು, ಅಂದರೆ ಪಾರ್ಕು ಈ ಥರ?
ಇಲ್ಲಿ ಆ್ಯಕ್ಚುಲಿ ಬ್ಯಾಂಕ್ಗಳು ಜಾಸ್ತಿ, ಇಲ್ಲಿ ಒಂದು ಇಪ್ಪತ್ತು ಬ್ಯಾಂಕ್ ಮೇಲಿದೆ.
ಹಾಂ. ಹ್ಞೂ
ಆ ಕಡೆಲ್ಲ ಸ್ವಲ್ಪ ಕಂಪನಿಗಳಿದೆ.
ಹ್ಞೂ.
ಅದೇ ಮುಂದ್ಗಡೆ ಇಂಡಸ್ಟ್ರಿಯಲ್ ಇಲ್ಲಿ
ರೆಸಿಡೆಂಟಲ್
ಹಾಂ
ರೆಸಿಡೆನ್ಸಿ ರೆಸಿಡೆನ್ಸಿ ದೊಡ್ಡದಿದೆ ಇಲ್ಲಿ.
ಲಾಲ್ಬಾಗ್.
ಆ ಕಡೆ ಲಾಲ್ಬಾಗ್ ಇದೆ, K S R T C head office
ಹ್ಞೂ ಹಾಂ. so ಲಾಲ್ಬಾಗ್ಗೆ
nearest near ಲಾಲ್ಬಾಗ್.
ಪಕ್ಕನೇ.
ಲಾಲ್ಬಾಗ್ ವಾಕ್ ಬಂದವರೆಲ್ಲ ಇಲ್ಲಿ ಒಂದು ಕಾಲ್
ಹಾಂ, ಬರ್ತಾರೆ ಬರ್ತಾರೆ ಲಾಲ್ಬಾಗ್ ಅವ್ರು ಇಲ್ಲಿ ಬರ್ತಾರೆ.
ಬರ್ಬೋದು, ಬರ್ತಾರೆ.
K S R T C head office ಪಕ್ಕದಲ್ಲೇ ಇದೆ, ಬಿ ಎಮ್ ಟಿ ಸಿ ಇದೆ.
ಹ್ಞೂ
ಆ ದೃಷ್ಟಿಯಿಂದ ಏನು ತೊಂದರೆ ಇಲ್ಲ, ಇಲ್ಲಿ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ ಕ್ರೌಡ್ ಆಗುತ್ತೆ, ರಾತ್ರಿ ಸಂಜೆ ಮೇಲೆ ಕ್ರೌಡ್ ಆಗುತ್ತೆ.
ಓಕೆ, ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲ, ಅಂದರೆ ಎಲ್ಲರಿಗೂ ಇಷ್ಟವಾಗುವಂತಹ ಅಡುಗೆಯನ್ನೇ ಇಲ್ಲಿ ಕೊಡ್ತಾರೆ.
ಓ, ಅದರಲ್ಲಿ ರಾಜಿ ಇಲ್ಲ ನಾವು.
ಕಲರಿಂಗ್ ಏಜೆಂಟು, ಸೋಡಾ?
ಇಲ್ಲ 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 ಇಲ್ಲ, ಕಲೆನ ಭಾಳ ಎಷ್ಟು ಕಮ್ಮಿ ಸಾಧ್ಯ ಇದೆ ಅಷ್ಟು ಕಮ್ಮಿ ಮಾಡ್ತಾಯಿದ್ದೀವಿ ನಾವು.
ಮದುವೆ ಅಥವಾ ಇತರೆ ಶುಭ ಸಮಾರಂಭಗಳಿಗೆ ಕ್ಯಾಟರಿಂಗ್ ಸರ್ವಿಸ್ ಅನ್ನು ಸಹ ಈ ಹೋಟೆಲ್ನಲ್ಲಿ ನೀಡಲಾಗ್ತಾ ಇದ್ದು, ವಿಶಾಲವಾದ ಎಸಿ ಪಾರ್ಟಿ ಹಾಲ್ನಲ್ಲಿ ಸುಮಾರು ಮುನ್ನೂರರಿಂದ ನಾಲ್ನೂರ ಐವತ್ತು ಜನರು ಕುಳಿತುಕೊಳ್ಳಬಹುದಾಗಿದೆ. ಇನ್ನು ಕುಳಿತುಕೊಳ್ಳಲು ಎಸಿ ಬೇಕೆಂದು ಕೇಳುವಂತಹ ಜನರಿಗಾಗಿಯೇ ಶ್ರೀ ವಿಷ್ಣು ಪಾರ್ಕ್ ಹೋಟೆಲ್ನಲ್ಲಿ ವಿಶಾಲವಾದ ಎಸಿ ಹಾಲ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಸುಮಾರು ಐವತ್ತೆರಡು ಮಂದಿ ಕುಳಿತುಕೊಳ್ಳಬಹುದಾದ ವಿಶಾಲವಾದ ಎಸಿ ಹಾಲ್ ಇದಾಗಿದೆ.
ಇಲ್ಲಿ ಸಿಗುವ ಕಾಫಿ, ಟೀ, ಮಾಲ್ಟ್ ಮತ್ತು ಸಿಹಿ ತಿಂಡಿಯ ತಯಾರಿಕೆಗೆ ನಂದಿನಿ ಉತ್ಪನ್ನಗಳನ್ನೇ ಬಳಸ್ತಾರೆ. ವಿಶೇಷವಾಗಿ ಇಲ್ಲಿ ತಯಾರಿಸುವ ಘೀ ಪುಡಿ masala dosa, open butter masala dosa, ಬೆಣ್ಣೆ ದೋಸೆ ಎಲ್ಲ ತಿನಿಸಿಗೂ ಬಳಸುವ ತುಪ್ಪಕ್ಕೆ ನಂದಿನಿ ಉಪಕರಣಗಳನ್ನೇ ಬಳಸ್ತಾರೆ. ಜೊತೆಗೆ ಸ್ವಿಗ್ಗಿ, ಝೊಮ್ಯಾಟೊದಲ್ಲಿ ನೀವು ಆನ್ಲೈನ್ ಆರ್ಡರ್ಗಳನ್ನ ಕೂಡ ಮಾಡ್ಕೊಳ್ಬಹುದು. ಇನ್ನು ಇಲ್ಲಿಗೆ ಭೇಟಿ ನೀಡುತ್ತಿರುವ ಗ್ರಾಹಕರು ಹೋಟೆಲ್ನ ರಿವ್ಯೂ ಕೊಟ್ಟಿದ್ದು ಹೀಗೆ.
ಇದು ಜಾಮೂನ್ ಮಾಡ್ತಾಯಿದ್ದೀನಿ. ಆಗಿದೆ ಆಗಿದೆ ಜಾಮ್ ಜಾಮೂನು.
ಓಕೆ, ಸೊ ಎಷ್ಟು ಜಾಮೂನ್ ಮಾಡ್ಬೇಕೀಗ?
ಇವತ್ತು ಇನ್ನೂರು ಜಾಮೂನ್ ಮಾಡ್ತಾಯಿದ್ದೀವಿ.
ಹೌದಾ? ಈಗ ಎಷ್ಟಾಯ್ತು ಮಾಡಿ?
ಈಗ ನೂರು ಆಗ್ಬೋದು.
ಇದು ಎಂತ ಒಕೇಶನ್ ಉಂಟಾ ಹೇಗೆ?
ಇಲ್ಲ, ಇದು ಇದನ್ನು ತೆಗೆದುಬಿಟ್ಟು ಇದಾದಮೇಲೆ ಪಾಕಕ್ಕೆ ಹಾಕಬೇಕು.
ಓಕೆ, ಎಂತ ಪಾರ್ಟಿ ಉಂಟಾ ಹೇಗೆ ಸರ್?
ಇಲ್ಲೂ ಇಲ್ಲಿಗೂ ಇರುತ್ತೆ, ಪಾರ್ಟಿಗೂ ಎಲ್ಲ ಕೊಡ್ತೀವಿ ನಾವು.
ಹ್ಮ್.
ಹ್ಞೂ
ಓಕೆ, ಎಷ್ಟು ಖುಷಿ ಇದೆ ಈ ಒಂದು ಫೀಲ್ಡಲ್ಲಿ?
ಖುಷಿನೇ ಇದೆ, ಇಲ್ಲಾಂದ್ರೆ ಇಷ್ಟು ವರ್ಷ ಕೆಲಸ ಮಾಡೋಕ್ಕಾಗತ್ತಾ ಖುಷಿ ಇಲ್ಲಾಂದರೆ?
ಓಕೆ, ಯಾವತ್ತೂ ಕೂಡ ಬೋರ್ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಇದು ನಮ್ಮ ಕರ್ತವ್ಯ ಅದು. ನಾವು ಅನ್ನ ತಿನ್ನುವ ಅನ್ನ ಅಲ್ಲ.
ಚೆನ್ನಾಗಿದೆ ಮೇಡಮ್ ಇದು. ಕಾಫಿ, ಟೀ, ದೋಸೆ, ಇಡ್ಲಿ, ವಡ ಎಲ್ಲ, ಸಾಂಬಾರೆಲ್ಲ ಚೆನ್ನಾಗಿದೆ. ಪ್ಲಸ್ ಪ್ರೈಸ್ ಕೂಡ ಕಮ್ಮಿ ಇದೆ. ಎಲ್ಲ ಕಡೆ ನಲ್ವತ್ತೈದು ರೂಪಾಯಿ, ಐವತ್ತು ರೂಪಾಯಿ ಮಾಡ್ತಾಯಿದ್ರು. ಮೂವತ್ತು ರೂಪಾಯಿ ಇಡ್ಲಿ, ವಡ ಮೂವತ್ತು ರೂಪಾಯಿ. ಭಾಳ ಚೆನ್ನಾಗಿದೆ ಟೇಸ್ಟು. ಪಾರ್ಕಿಂಗ್ ವ್ಯವಸ್ಥೆ ಇದೆ. ಎಲ್ಲ ಜನಕ್ಕೆ ಒಂದು ಸೆಂಟ್ರ್ ಪಾಯಿಂಟ್ ನಮಗೆಲ್ಲ. ಎಲ್ಲ ಬರೋಕ್ಕೆ ಬೆಳಗ್ಗೆ ಹೊತ್ತು ವಾಕಿಂಗ್ ಮುಗಿಸ್ಕೊಂಡು ಇಲ್ಲೇ ಬರ್ತೀವಿ. ಕಾಫಿ, ಟೀ ಇಲ್ಲೇ ಮುಗಿಸ್ಕೊಂಡು ಜನ ನಾವೆಲ್ಲ ಸ್ವಲ್ಪ ಕುತ್ಕೊಂಡು ಮಾತಾಡಿ ಹೋಗೋಕೆ ಚೆನ್ನಾಗಿದೆ ಮೇಡಮ್.
ಓಕೆ, ಸೊ ನಿಮ್ಮ ಫೇವ್ರೆಟ್ ಯಾವುದು?
ನಮ್ದು ಇಲ್ಲಿ ಕೇಸರಿ ಬಾತ್ ಚೆನ್ನಾಗಿರುತ್ತೆ ಮೇಡಮ್.
ಹಾ, ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾ ಇರ್ತೀರಿ ಹೋಟೆಲ್?
ಮಸಾಲೆ ದೋಸೆನೂ ಚೆನ್ನಾಗಿ. ಇದು ಇನ್ನು ಓಪನ್ ಆಗಿ ಒಂಬತ್ತು ತಿಂಗಳಾಗಿದೆ ಮೇಡಮ್ ಇದು.
ಹಾ.
ಎಲ್ಲ ಬರ್ತಾರೆ ರೆಗ್ಯುಲರಾಗಿ. ನಾವು ಡೈಲಿ ಫ ಬಂದೇ ಬರ್ತೀವಿ ಇಲ್ಲಿಗೆ ನಾವು.
ಮಾಡ್ಬೋದು, ಯಾರಾದರೂ ಬರ್ಬೋದು, ತಿನ್ಬೋದು, ಚೆನ್ನಾಗಿದೆ ಟೇಸ್ಟ್, ಕ್ವಾಲಿಟಿ ಮಾತ್ರ ಸೂಪರಾಗಿದೆ.
ಓಕೆ, ಏನು ಆರ್ಡರ್ ಮಾಡ್ತೀರಿ ಇಲ್ಲಿಗೆ ಬಂದಾಗ?
ಯೂಶ್ವಲಿ ಇಡ್ಲಿ, masala dosa ಅದೇ ಆರ್ಡ್ರ್ ಮಾಡೋದು.
ಬೇರೆ ಹೋಟೆಲ್ ಬಿಟ್ಟು ಇಲ್ಲಿಗೆ ಯಾಕೆ ಬರಬೇಕು ಅನ್ಸುತ್ತೆ?
ಬೇರೆ ಹೋಟೆಲ್ಗಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ ಇಲ್ಲಿ, ಟೇಸ್ಟು ಚೆನ್ನಾಗಿರುತ್ತೆ ತಿಂದರೆ.
ಇಡ್ಲಿ ದೋಸೆ ಚೆನ್ನಾಗಿದೆ, ಫುಡ್ಡೆಲ್ಲ ಹೈಜಿನಿಕ್ ಆಗಿದೆ.
ಓಕೆ, ಕ್ವಾಲಿ
ಶುರು ಮಾಡಿದ್ಮೇಲೆ ನಾನು ಎಮ್ ಟಿ ಆರ್ಗೆ ಕೊನಾರಕ್ಕೆ ಹೋಗೋದು ಬಿಟ್ಬಿಟ್ಟೆ. ಯಾಕೆ ಅಂತಂದರೆ quality, cleanliness, the behaviour of the staff ಭಾಳ ಭಾಳ ಚೆನ್ನಾಗಿದೆ. ಆದ್ದರಿಂದ I always wish.
ಎಷ್ಟು ವರ್ಷ ಸರ್ ನಿಮಗೀಗ?
ನನಗೆ ಈ ವಯಸ್ಸು ನೀವೇ ಗೆಸ್ ಮಾಡಿಬಿಡಿ ನೋಡೋಣ.
ಹಾ ಹಾ. ಹ್ಮ್, ಗೊತ್ತಿಲ್ಲ.
Eighty seven.
Okay.
I am eighty seven year old and I will not give up Vishnu Park.
hmm. Daily ಬರ್ತೀರಿ?
Daily, not once, twice ಬರ್ತೀನಿ.
ಓಕೆ.
ಸಮ್ಟೈಮ್ಸ್ ಊಟ ಮಾಡ್ತೀನಿ.
ಯಾವ್ದು ನಿಮ್ಮ ಫೇವ್ರೆಟ್? ಅಂದ್ರೆ ಆಲ್ ಟೈಮ್ ಇದನ್ನೇ ಆರ್ಡರ್ ಮಾಡಬೇಕು ಅಂತ ಅನ್ಸುತ್ತೆ food ಅಂದ್ರೆ ಯಾವ್ದು Dish?
ಏನು favourite food? Idli, dip idli favourite.
ಹಾ ಹಾ. Okay.
ಹಾಂ, ಅದು ಬಿಟ್ಟರೆ ರವಾ ದೋಸೆ.
ಕ್ವಾಲಿಟಿ ನೋಡಬೇಕಾದ್ರೆ ಫಸ್ಟ್ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ನಾವು ಕಸ್ಟಮರ್ಸ್ ಅಂತ ಬಂದಾಗ ಇಲ್ಲಿ ಡೈರೆಕ್ಟಾಗಿ ಕಿಚನ್ ನಿಮ್ಮ ಕಣ್ಮುಂದೆ ಕಾಣುತ್ತೆ, ನಮ್ಮ ಕಣ್ಮುಂದೆ ಮಾಡಿಕೊಡ್ತಾರೆ. ಶುಚಿತ್ವಕ್ಕೆ ಮೊದಲ ಆದ್ಯತೆ. ಆಮೇಲೆ ಟೇಸ್ಟ್ ವೈಸ್ ನಾ ಹೆಚ್ಚು ಕಡಿಮೆ ದಿನ ಬರ್ತೀನಿ ಇಲ್ಲಿಗೆ. ಯಾವತ್ತೂ ನನ್ನ ಪ್ರಕಾರ ನನಗೆ ಈ ಓಪನ್ ಆದಾಗಿಂದ ಯಾವತ್ತೂ ಮಿಸ್ ಮಾಡಿಲ್ಲ. ಬೆಂಗಳೂರಲ್ಲಿ ಇಲ್ಲ ಅಂದರೆ ಮಾತ್ರ ಮಿಸ್ ಮಾಡಿದ್ದೀನಿ ಅಷ್ಟೇ ಹೊರತು ದಿನ ಬರ್ತೀವಿ. ಒಂದು ಸಲ, ಕೆಲವು ಸಲ ಎರಡು ಸಲ. ಸ್ನೇಹಿತರು ಬಂದಾಗ ಅವ್ರನ್ನೂ ಇಲ್ಲಿಗೆ ಕರ್ಕೊಂಡು ಬರ್ತೀವಿ. ಬೇರೆ ಕಡೆಗೆಲ್ಲ ಕಾಫಿ ಟೈಮ್ಗೆ, ತಿಂಡಿಗಾಗಲಿ, ಊಟದ ಟೈಮ್ ಆಗಲಿ, ಯಾವ ಟೈಮಿಗೆ ಬರ್ತಾರೆ ಅವ್ರನ್ನ ಕರ್ಕೊಂಡು ಬರೋದು ಇಲ್ಲಿಗೆ. ಹೆಚ್ಚು ಕಡಿಮೆ ಮನೆ ಮನೆ ಊಟದ ಥರನೇ ಇದೆ, ಅದರಿಂದ ಇಲ್ಲಿಗೆ ಬರ್ತೀವಿ.
ಒಟ್ಟಾರೆಯಾಗಿ ನೀವೇನಾದರೂ Shanti Nagar ದ ಕೆಎಚ್ ರಸ್ತೆಯ ಬಳಿ ಭೇಟಿ ಕೊಟ್ಟಾಗ ಶುಚಿ ರುಚಿಯಾದ ಆಹಾರ ಸವಿಯುವ ಹುಡುಕಾಟದಲ್ಲಿದ್ರೆ ಶ್ರೀ ವಿಷ್ಣು ಪಾರ್ಕ್ ಹೋಟೆಲ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡಬೇಡಿ.